ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಬಡವರ ಸಾರ್ವಜನಿಕರ ಕೆಲಸ ಮಾಡುವುದಾದರೆ ಜಿಲ್ಲೆಯಲ್ಲಿರಿ, ಇಲ್ಲವಾದಲ್ಲಿ ಜಿಲ್ಲೆ ಬಿಟ್ಟು ತೊಲಗಿ. ಅವಧಿಯೊಳಗೆ ಕಾಮಗಾರಿ ಮುಕ್ತಾಯಗೊಳಿಸದ ಗುತ್ತಿಗೆದಾರರನ್ನು ಬ್ಲಾಕ್ ಲಿಸ್ಟ್ಗೆ ಸೇರಿಸಿ. ಸರಕಾರಿ ಅಧಿಕಾರಿಗಳೇ, ನೀವು ಬಡವರ ಸಾರ್ವಜನಿಕರ ಸೇವೆ ಮಾಡುವುದಾದರೆ ಮಾತ್ರ ಜಿಲ್ಲೆಯಲ್ಲಿರಿ, ಸಾರ್ವಜನಿಕರಿಗೆ ತೊಂದರೆ ನೀಡುವುದಾದರೆ ಜಿಲ್ಲೆಯನ್ನು ಬಿಟ್ಟು ತೊಲಗಿ ಎಂದು ಮೀನುಗಾರಿಕೆ, ಬಂದರು ಹಾಗೂ ಒಳನಾಡು ಜಲಸಾರಿಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಆದಂತಹ ಸಚಿವ ಮಂಕಾಳು ವೈದ್ಯರು ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆಯನ್ನು ಕೆಡಿಪಿಯಲ್ಲಿ ನೀಡಿದರು.
ಒಂದೊಂದು ಪ್ರಾಜೆಕ್ಟಿಗೆ 10 10 ವರ್ಷ, 12 ವರ್ಷ, 13 ವರ್ಷ ಯಾಕ್ರಿ ಕೆಲಸ ಮಾಡ್ತೀರಿ ಸುಮ್ಮನೆ? ಏನು ಕೆಲಸ ಮಾಡೋದಿಲ್ಲ, ಇದು ಮಾಡೋದು ನೀವು ಕೇಳ್ಕೊಂಡು ಮಾಡ್ಬೇಕು ನಮ್ಮ ಹತ್ರ, ಅದು ಮಾಡೋದಿಲ್ಲ ನೀವು. ಒಳ್ಳೇದಲ್ಲ, ಎಲ್ಲರಿಗೂ ಹೇಳ್ತೀನಿ ನಾನು, ಎಲ್ಲ ಅಧಿಕಾರಿಗಳಿಗೂ ಹೇಳ್ತೀನಿ, ನಿಮ್ಮ ನಿಮ್ಮ ಕೆಲಸ ಮಾಡ್ಲಿಕ್ಕಾದ್ರೆ ಇರ್ಬೇಕು, ಇಲ್ಲಾಂದ್ರೆ ಹೋಗ್ಬೇಕು. ಚಂದ ಚೆನ್ನಾಗಿ ಇರ್ತದೆ, ರಿಲೇಷನ್ಶಿಪ್ ಒಳ್ಳೇದಿರ್ತದೆ. ಕೆಲಸ ಆಗ್ಬೇಕು ಆಗ್ಬೇಕು ಅಷ್ಟೇ, ಅದರಲ್ಲಿ ಮತ್ತೆ ಏನು ವ್ಯತ್ಯಾಸ ಆಗ್ಲಿಕ್ಕೆ ಕೊಡೋದಿಲ್ಲ, ನಾವು ಮಾಡಲೇಬೇಕು.
ಸಚಿವ ಮಂಕಾಳು ವೈದ್ಯರು ಬುಧವಾರ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ನಡೆದ ಜಿಲ್ಲಾ ತ್ರೈಮಾಸಿಕ ಕೆಡಿಪಿ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡುತ್ತಾ, ಜಿಲ್ಲೆಯಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಗುತ್ತಿಗೆ ವಹಿಸಿಕೊಂಡಿರುವ ಗುತ್ತಿಗೆದಾರರು ಮತ್ತು ಗುತ್ತಿಗೆ ಕಂಪನಿಗಳು ನಿಗದಿತ ಅವಧಿಯೊಳಗೆ ಕಾಮಗಾರಿಗಳನ್ನು ಮುಕ್ತಾಯಗೊಳಿಸದಿದ್ದಲ್ಲಿ ಅಂತವರನ್ನು ಕಪ್ಪು ಪಟ್ಟಿಗೆ ಸೇರ್ಪಡೆ ಮಾಡುವಂತೆ ಎಲ್ಲ ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿದ್ದಾರೆ. ಹಾಗೆ ಕಾರವಾರ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ 450 ಹಾಸಿಗೆಯ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಕಟ್ಟಡ ಕಾಮಗಾರಿಯು ನಿಗದಿತ ಒಪ್ಪಂದದಂತೆ ಮುಕ್ತಾಯಗೊಂಡು ಮಾರ್ಚ್ ತಿಂಗಳಲ್ಲಿ ಕಟ್ಟಡ ಹಸ್ತಾಂತರವಾಗಬೇಕಿತ್ತು. ಆದರೆ ಇಲ್ಲಿಯವರೆಗೆ ಹಸ್ತಾಂತರವಾಗದ ಹಿನ್ನೆಲೆಯಲ್ಲಿ ರೋಗಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಯೋಜನೆಯ ಪ್ರಯೋಜನ ದೊರೆಯದೆ ಚಿಕಿತ್ಸೆಗೆ ಪರದಾಡುವಂತಾಗಿದೆ. ಅಲ್ಲದೆ ಜಿಲ್ಲೆಯಲ್ಲಿ ಕೈಗೊಂಡಿರುವ ಹಲವು ಅಭಿವೃದ್ಧಿ ಕಾಮಗಾರಿಗಳ ಗುತ್ತಿಗೆ ವಹಿಸಿಕೊಂಡಿರುವ ಇತರೆ ಗುತ್ತಿಗೆದಾರರು ಮತ್ತು ಗುತ್ತಿಗೆ ಕಂಪನಿಗಳು ನಿಗದಿತ ಅವಧಿಯೊಳಗೆ ಕಾಮಗಾರಿಗಳನ್ನು ಮುಕ್ತಾಯಗೊಳಿಸದೇ ಇದ್ದಲ್ಲಿ ಅಂಥವರನ್ನು ಕಪ್ಪು ಪಟ್ಟಿಗೆ ಸೇರಿಸುವಂತೆ ಮತ್ತು ಯಾವುದೇ ಕಾರಣಕ್ಕೂ ಟೆಂಡರ್ ಅವಧಿಯನ್ನು ವಿಸ್ತರಣೆ, ನವೀಕರಣ ಸೇರಿದಂತೆ ಬಿಲ್ಲು ಪಾವತಿಯನ್ನು ಸಹ ಮಾಡದಂತೆ ಅಧಿಕಾರಿಗಳಿಗೆ ಖಡಕ್ ನಿರ್ದೇಶನವನ್ನು ಕೂಡ ನೀಡಿದರು.
ನಮ್ಗೆ ಅವಶ್ಯಕತೆ ಇರುವಂಥವು ಅವು ಓದ್ತಾ ಇದ್ರು.
ಸ್ವಲ್ಪ ಇಂಟರ್ರಿಲೇಟೆಡ್ ವರ್ಕ್ಸ್ ಇದೆ ಸರ್, ಮಾಡ್ತಾ ಇದ್ದಾರೆ.
ಅದು ನನಗೆ ಗೊತ್ತಿಲ್ಲ, ನಾನು ನಿಮ್ಮ ಹತ್ರ ನೀವು ಹೇಳಿದ್ದು ನಾನು ಹೇಳ್ತಾ ಇದ್ದೀನಿ.
ಸರಿ
ಹಾಗೇನಾದ್ರು ಇದ್ದರೆ ನಾನು ಬಂದು ಅಲ್ಲಿ ಕೂತ್ಕೊಂಡು ಎಲ್ಲ ನೋಡಿ ಮತ್ತೆ ಮತ್ತೆ ಏನು ಮಾಡಬೇಕು ಅನ್ನೋದು ಹೇಳ್ತೀನಿ.
ಸರಿ.
ನಂದು ಇಷ್ಟೇ, ನಾನು ಏನೂ ಕೇಳಲಿಲ್ಲ ನಿಮ್ಮ ಹತ್ರ.
ಅಗ್ರಿಮೆಂಟ್ ಆದಮೇಲೆ ಅಗ್ರಿಮೆಂಟ್ ಪ್ರಕಾರ ಅವರು ಕೆಲಸ ಮಾಡಿ ನಿಮ್ಗೆ ಹ್ಯಾಂಡ್ ಓವರ್ ಅಷ್ಟೇ. ನಾನು ಮತ್ತೆ ಏನು ಕೇಳಲಿಲ್ಲ, ಕೇಳಿದ್ ನಾನು ಏನಾದ್ರು ಮತ್ತೆ ಹಂಗಂದ್ರೆ ಆಗಲಿಲ್ಲ ಅಂದ್ರೆ ಬ್ಲ್ಯಾಕ್ ಲಿಸ್ಟ್ ಸೇರಿಸಿ ಅಂಥವ್ರು ಇರಬಾರ್ದು.
ಇಲ್ಲ ಇಲ್ಲ.
ನಾವು ಇಡೀ ಜಿಲ್ಲೆಯಲ್ಲಿ ಗೊಬ್ಬೆ ಹೊಡ್ಕೊಳ್ತಾ ಇದ್ದಾರೆ. ನಾವು ಬೇಗ ಬೇಗ ರೆಡಿ ಮಾಡಿ ಅದು ಒಂದು ಏನು ಜನಕ್ಕೆ ಉಪಯೋಗ ಆಗುವಂಗೆ ಮಾಡಬೇಕು. ಈಗ ಕುಮಟಾದಲ್ಲಿ ಆಗಬೇಕು ಅಂತಾರೆ, ಹೊನ್ನಾವರದಲ್ಲಿ ಆಗಬೇಕು ಅಂತಾರೆ, ಸಿರ್ಸಿಲಿ ಆಗಬೇಕು ಅಂತಾರೆ, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲು. ನಾವೀಗ ಅರ್ಜೆಂಟ್ ಮಾಡ್ಲಿಕ್ಕೆ ಅವಕಾಶ ಇರೋದು ಕಾರವಾರದಲ್ಲಿ ಮಾತ್ರ. ಹೌದು ಅಲ್ಲ?
ಹೌದು.
ಹೌದು ಅಲ್ಲ? ಎಲ್ಲಾದರೂ ಒಂದು ಮಾಡಬೇಕಲ್ಲ. ಮತ್ತೆ ಇದಕ್ಕೂ ವರ್ಷಗಟ್ಟಲೆ ಮತ್ತೆ ಕಳೀತಾ ಹೋಗುದಾ? ಯಾರಿಗೋ ಕಾಂಟ್ರಾಕ್ಟ್ ಕೊಟ್ಕೊಂಡು ಅವ್ರ ಜೊತೆ ನೀವು ಅವ್ರ ಹಿಂದೆ ನೀವು ತಿರುಗೋದಕ್ಕಿಂತ ನಿಮಗೆ ಏನು ಯಾವ ಭಾಷೆ ಹೇಳ್ಬೇಕು ನಿಮಗೆ? ಯಾವ ನಿಮಗೆ ಗೊತ್ತಾಗೋದಿಲ್ವ ಇದೆಲ್ಲ? ಎಷ್ಟು ಗಲಾಟೆ ನಡೀತಾ ಇದೆ, ಟಿವಿಲಿ ಬಂತು, ಪೇಪರಲ್ಲಿ ಬಂತು. ಅವರೇ ಅಗ್ರಿಮೆಂಟ್ ಕೊಟ್ಟಿದ್ರು, ಇಷ್ಟು ತಿಂಗಳೊಳಗೆ ಮುಗಿಸ್ಕೊಡ್ತೇವೆ ಅಂತ. ನಾವು ಅದನ್ನ ನಂಬಿಕೊಂಡು ಜನ ಕೇಳ್ತಾ ಇದ್ದೇವೆ, ಇಲ್ಲ ಎಲ್ಲ ನಾವು ಆದಷ್ಟು ಬೇಗ ಅನುಕೂಲ ಮಾಡಿ ಕೊಡ್ತೇವೆ. ಅಲ್ಲಿ ಸ್ಟೂಡೆಂಟ್ರಿಗೂ ಅನುಕೂಲ ಆಗ್ತದೆ, ರೋಗಿಗಳಿಗೂ ಅನುಕೂಲ ಆಗ್ತದೆ, ಬಡವರಿಗೆ ಅನುಕೂಲ ಆಗ್ತದೆ. ಅದು ಬಿಟ್ಕೊಂಡು ನಿಮ್ಮ ಕೆಲಸ ನೀವು ನಿಮ್ಗೆ ಬೇಕಾದ ಹಾಗೆ ನಿಮ್ಗೆ ಅಡ್ಜಸ್ಟ್ ಆಗುವ ಹಾಗೆ ಮಾಡ್ತಾ ಕೂತ್ಕೊಂಡ್ರೆ ನಿಮಗೆ ನಾಚಿಕೆ ಆಗ್ಬೇಕು. ನೀವಾದ್ರೂ ನೀವು ನನ್ನ ಗಮನಕ್ಕೆ ತರಬೇಕಲ್ಲ, ನಿಮಗೆ ಗೊತ್ತಿಲ್ಲ ಅಗ್ರಿಮೆಂಟ್ ಮುಗ್ದಿದ್ದು. ಅಗ್ರಿಮೆಂಟ್ ಮುಗಿಯೋಲ್ರಿ ನೀವ್ ಯಾಕೆ ಸುಮ್ಮನೆ ಕೂತ್ಕೊಂಡಿದ್ರಿ ಕೈ ಕಟ್ಕೊಂಡು? ಅಸಹಾಯಕರ ನೀವು. ಎಷ್ಟು ಕೋಟಿ ರೂಪಾಯಿ ಕೆಲಸ ಅದು?
ಸರ್, 150.
150 ಕೋಟಿ ರೂಪಾಯಿ ಕೆಲಸ. ಅಗ್ರಿಮೆಂಟ್ ಮುಗಿಸ್ಕೊಂಡು ನೀವು ಮತ್ತೆ 6 ತಿಂಗಳಾದ್ರೂ ಇನ್ನು 3 ತಿಂಗಳಾದ್ರೂ ಇನ್ನು ನೀವು ಹ್ಯಾಂಡ್ ಓವರ್ ತಗೊಡದೆ ಅಲ್ಲಿ ಉಪಯೋಗಕ್ಕಾಗದೆ 150 ಕೋಟಿ ಹಾಕಿರ್ಲಿಕ್ಕೆ ನಮ್ಮ ಏನಾಗಿದೆ ನಿಮ್ಗೆಲ್ಲ? ಕೆಲಸ ಮಾಡೋ ಇಷ್ಟ ಇಲ್ಲ ಅಂದ್ರೆ ಹೋಗ್ಬಿಡ್ಬೇಕು, ಇರಬಾರ್ದು. ನೀವು ತಿಳ್ಕೊಂಡಿರ್ಬೋದು ನಿಮ್ಮನ್ನು ನಂಬ್ಕೊಂಡು ಈ ಜಿಲ್ಲೆ ಇದೆ ಅನ್ನೋದು, ನಿಮ್ಮನ್ನು ನಂಬ್ಕೊಂಡು ಈ ಜಿಲ್ಲೆ ಇಲ್ಲ. ಆದ್ರೆ ಮಾಡ್ಬೇಕು, ಇಲ್ಲ ಅಂದ್ರೆ ಹೋಗ್ಬೇಕು. ಎಲ್ಲರಿಗೂ, ನಿಮಗೆ ಮಾತ್ರ ಅಲ್ಲ, ನಿಮ್ಗೆ ಎಲ್ಲಾ ರೀತಿ ವ್ಯವಸ್ಥೆ ಮಾಡಿ ಕೊಡೋದು, ಗಾಡಿ ಕೊಟ್ಟಿದ್ದೇವೆ, ಸ್ಯಾಲ್ರಿ ಕೊಡ್ತೇವೆ, ನಿಮಗೆ ಒಂದು ಮತ್ತೆ ಕೈಗೊಂದು ಕಾಲ್ಗೊಂದು ಜನ ಇದ್ದಾರೆ. ನಾವು ಜನರ ಹತ್ರ ಮಾರ್ಚಲ್ಲಿ ಆಗ್ತದೆ, ಏಪ್ರಿಲ್ ಅಲ್ಲಿ ಆಗ್ತದೆ, ನಮ್ಮನ್ನು ನಂಬ್ತಾರ ಜನ. ನೀವು ಮಾಡೋ ತಪ್ಪಿಗೆ ನಾವು ಬೈಸ್ಕೊಳ್ಬೇಕು.
ಇನ್ನೊಂದು ಬಿಲ್ಡಿಂಗ್ ನಡೀತಾ ಇತ್ತಲ್ಲ, ಏನಾಯ್ತು ಅದು?
Critical sir, critical care unit ಅಂತ ಹೇಳಿ ಸರ್.
ಹಾ ಹಾ, ಏನಾಯ್ತು?
ಅದು ಫಸ್ಟ್ ಫ್ಲೋರ್ ಲೇಟ್ ಆಗಿದೆ, ಸೈಟ್ ಅವೈಲಬಿಲಿಟಿ ಲೇಟ್ ಆಯ್ತು ಸರ್.
ಅದು ಯಾವಾಗ ಅಗ್ರಿಮೆಂಟ್ ಮುಗೀತದ?
ಅದು ಡಿಸೆಂಬರ್ಗಿದೆ ಸರ್.
ಮುಗೀತದ?
ಟೈಮ್ ಮುಗೀತು ಸರ್, ಡಿಸೆಂಬರ್ಗೆ ಸರ್.
ಆ ಟೈಮ್ ಅದು ಮುಗಿದಿದ್ರೆ ಮತ್ತೆ ನೀವೇ ನಿಮ್ಮನ್ನು ಜವಾಬ್ದಾರಿ ಮಾಡ್ತೀನಿ ಅಂತ. ಎಷ್ಟು ವರ್ಷ ಆಯ್ತು ಮೆಡಿಕಲ್ ಕಾಲೇಜಲ್ಲಿ ಗೊತ್ತಾ ನಿಮಗೆ? ನಾವು ಶಾಸಕರಿದ್ದಾಗ ಇಡೀ ಜಿಲ್ಲೆಯಲ್ಲಿ ಎಲ್ಲೂ ಮೆಡಿಕಲ್ ಕಾಲೇಜ್ ಇಲ್ಲ ಅಂದೇಳಿ ನಾವು ಹೋಗಿ, ನಾವು ಸತೀಶ್ ಸೈಲ್ ಹೆಬ್ಬಾರ್ ಇದ್ರು, ಆಗ ಶಾರದಾ ಶೆಟ್ಟರ್ ಇದ್ರು, RV Deshpande ಅವರು ಮಿನಿಸ್ಟರ್ ಇದ್ರು, ಎಲ್ಲ ಸೇರಿಕೊಂಡು ನಾವು ನಮ್ಮ ಜಿಲ್ಲೆಗೆ ಬೇಕೇ ಅಂತೇಳಿ ನಾವು ತಂದದ್ದು. ತಂದ್ಕೊಂಡು ನೀವು ಈಗ ಆಟ ಆಡ್ತಾ ಇದ್ದೀರಿ. ಎಷ್ಟು ವರ್ಷ ಆಯ್ತು ರೀ ಓಪನ್ ಆಗಿ? ಹಾಂ ಹಾಂ, ಸುಮ್ಮನೆ ಇಂಥದ್ದೆಲ್ಲ ಮಾಡಬಾರ್ದು, ಒಳ್ಳೇದಲ್ಲ ಇದು.
2012ರಲ್ಲಿ ಆಗಿದೆ.
ಇಲ್ಲ ಅಂದ್ರೆ ಕಾಂಟ್ರಾಕ್ಟ್ದಾರರ ಮನೆಗೆ ನೀವು ಹೋಗ್ಬೇಕು ಕೆಲಸಕ್ಕೆ. ಇಲ್ಲಿ ಬಿಟ್ಬಿಡಿ, ಅಲ್ಲಿ ಹೋಗಿ ಅವ್ರ ಜೊತೆ ಇದೆಯಲ್ಲ. ನಿಮ್ಗೆ ಅವ್ರದ್ದು ಭಯ, ಕಾಂಟ್ರಾಕ್ಟ್ದಾರದ್ದೇ ಭಯ ನಿಮ್ಗೆ. ಮತ್ತೇನು ನಡೀತಾ ಇದೆ ವರ್ಕ್?
ಅದೇ ಅದನ್ನ ಟೈಮ್ ಇದೆ ಸರ್, ಅಕ್ಟೋಬರ್ ನವಂಬರ್ವರೆಗೂ ಟೈಮ್ ಇದೆ ಸರ್.
ಆ ಡೇಟ್ ಒಳಗೆ ಮುಗಿಸ್ಕೊಡ್ಬೇಕು.
ಆಯ್ತು, ಸ್ಪೀಡಲ್ಲಿ ನಡೀತಾ ಇದೆ ಸರ್.
ಹಾಂ, ಮತ್ತೆಲ್ಲ ನಡೀತಾ ಇದೆ?
ಈಗ ಟೈಮ್ಲಿ ರನ್ ಆಗ್ತಾ ಇದೆ ಸರ್. ಮೇಲೂರು ಮಂಕಿಲು ಟೈಲ್ಸು ಫ್ಲೋರಿಂಗ್ ಎಲ್ಲ ಆಗ್ತಾ ಇದೆ ಸರ್.
ಮಂಕಿದೇನಾಯ್ತು? ಅದು ಯಾವಾಗಿದೆ?
ಅದು ಅಕ್ಟೋಬರ್ಗಿದೆ ಸರ್, ಟೈಮ್ಲೇ ಆಗುತ್ತೆ ಸರ್.
ಯಾವುದು ಈ ಜಿಲ್ಲೆಯಲ್ಲಿ ಹಾಸ್ಪಿಟ್ಲು, ಯಾವುದೇ ಹಾಸ್ಪಿಟ್ಲಲ್ಲಿ ಆ ಟೈಮಿಂಗ್ಸ್ಗೆ ಆಗಲಿಲ್ಲ ಅಂದರೆ ಮತ್ತೆ ರಿನ್ಯೂವಲ್ ಕೊಡಬೇಡಿ.
ಇನ್ನು ಜಿಲ್ಲೆಯಲ್ಲಿ ಆಸ್ಪತ್ರೆಗೆ ಬರುವ ರೋಗಿಗಳನ್ನು ವೈದ್ಯರು ಮತ್ತು ಸಿಬ್ಬಂದಿಗಳು ಗೌರವದಿಂದ ಕಾಣುವುದರ ಜೊತೆಗೆ ಸೌಜನ್ಯದಿಂದ ನಡೆದುಕೊಳ್ಳಬೇಕು ಹಾಗೂ ಆಸ್ಪತ್ರೆಗೆ ಬರುವವರು ಬಡ ಜನತೆಯಾಗಿದ್ದು ಅವರಿಗೆ ಚೀಟಿ ನೀಡಿ ಹೊರಗಡೆಯಿಂದ ಔಷಧ ಪಡೆಯಲು ತಿಳಿಸುವ ವೈದ್ಯರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಹಾಗೂ ಆಸ್ಪತ್ರೆಯಲ್ಲಿ ಔಷಧಿ ಲಭ್ಯವಿಲ್ಲದಿದ್ದಲ್ಲಿ ಆರೋಗ್ಯ ರಕ್ಷಾ ಸಮಿತಿಯ ಮೂಲಕ ಖರೀದಿಸಿ ರೋಗಿಗಳಿಗೆ ಆಸ್ಪತ್ರೆಯಲ್ಲಿಯೇ ಔಷಧಗಳನ್ನು ಉಚಿತವಾಗಿ ನೀಡಬೇಕು ಎಂದು ಸೂಚಿಸಿದ ಸಚಿವರು, ಜಿಲ್ಲಾ ಆಸ್ಪತ್ರೆಗೆ ಬೇಕಾದ MRI ಯಂತ್ರವನ್ನು ಒದಗಿಸಲು ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು.
ಪ್ರತಿ ವರ್ಷ ಈಗ ಒಂದು 5-6 ವರ್ಷ ಬರಲಿಲ್ಲ, ಈಗ ಮತ್ತೆ ಬಂದಿದೆ. ನಾನು ಹೇಳೋದು, ಹಾವು ಮತ್ತು ಹಾವು ಕಡಿದು ಸತ್ತರೆ ಅರಣ್ಯ ಇಲಾಖೆಯಿಂದಲೇ ಅವರಿಗೆ ಪರಿಹಾರ ಕೊಡಬೇಕು. ಮಂಗನ ಕಾಯಿಲೆಯಿಂದ ಸತ್ತರೆ ಅರಣ್ಯ ಇಲಾಖೆಯಿಂದಲೇ ಪರಿಹಾರ ಕೊಡಬೇಕು. ಅದಕ್ಕೆ ಪೂರಕವಾಗಿ ನೀವು ಏನಾದರೂ ಕೂತ್ಕೊಂಡು DC ಅವರು ಎಲ್ಲ ಕೂತ್ಕೊಂಡು ಒಂದು ಪ್ರೊಸೀಡಿಂಗ್ಸ್ ಮಾಡಿ ನನಗೂ ಒಂದು ಕಾಪಿ ಕೊಡಿ, ನೀವು ಕಳಿಸಿ, ಇದಾಗಬೇಕು.
ಆಗುವಾಗ ಮಾಡಲೇಬೇಕು. ಒಂದ್ಸಲ ಆದರೆ ಇದು ನಮಗೆ ಪರ್ಮನೆಂಟಾಗಿ ಸ್ವಲ್ಪ ಅವರು ಪಾಪ ಯಾರೋ ಬಡವರು ಇರ್ತಾರೆ, ಅವರಿಗೂ ಏನು ಅನುಕೂಲ ಆಗ್ತದೆ. ಇದು ಮಾಡಲೇಬೇಕು. ಇದು ಮತ್ತೆ ಬರೀ ಫಾರೆಸ್ಟ್ ಇಲಾಖೆಯಲ್ಲೇ ಅದು ಏನು ರೆಡಿ ಆಗುವಂಥದ್ದು ಅವರು. ಹಾಗಾಗಿ ಎಲ್ಲ ಪ್ರಾಣಿಗಳ ಜೊತೆ ಅದನ್ನೂ ಸೇರಿಸಿ ಏನಾದರೂ ವ್ಯತ್ಯಾಸ ಆದರೆ ಅವ್ರಿಗೆ ಪರಿಹಾರ ಕೊಡಬೇಕು ಅಂದರೆ ಮಾಡಿ ಕಳಿಸಿ. ನಾನು ಫಾಲೋಅಪ್ ಮಾಡ್ತೀನಿ, ನೀವು ಸ್ವಲ್ಪ ಮಾಡಿ ಮಾಡಿ ಕೊಡಿ. ನಿಮ್ಮ ಇಲಾಖೆಯಿಂದನೂ ಸ್ವಲ್ಪ ಏನಾದರೂ ಕೇಳಿದರೆ ಒಂದು ರೆಡಿ ಮಾಡಿ ಕೊಡಿ. ಬಡವರಿಗೆ ಏನಾದರೂ ಅನುಕೂಲ ಮಾಡುವ. ಮತ್ತು ಮೆಡಿಸಿನ್ ಏನಾದರೂ ಕೊರತೆ ಇದೆಯಾ?
ಇಲ್ಲ ಸರ್, ಮೆಡಿಸಿನ್.
ಮತ್ತು ಏನಾದರೂ?
ಸಭೆಯಲ್ಲಿ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಈಶ್ವರ್ ಕುಮಾರ್ ಖಾಂದು, ಅಪರ ಜಿಲ್ಲಾಧಿಕಾರಿ ಪ್ರಕಾಶ್, ಕೆಡಿಪಿ ಅನುಷ್ಠಾನ ಸಮಿತಿಯ ಸದಸ್ಯರುಗಳು ಹಾಗೂ ವಿವಿಧ ಇಲಾಖೆಗಳ ಅನುಷ್ಠಾನ ಅಧಿಕಾರಿಗಳು ಮುಂತಾದವರು ಉಪಸ್ಥಿತರಿದ್ದರು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.